ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to our art village life YouTube channel. ಇದು ನಮ್ಮ Monday vlog. ನಾನು ನಾರ್ಮಲ್ಲಾಗಿ ಸೋಮವಾರ ಮತ್ತು ಶುಕ್ರವಾರ ದೇವ್ರ ಪೂಜೆನ ಮಾಡ್ತೀನಿ. ಇವತ್ತು ಸೋಮವಾರ ಆಗಿರೋದ್ರಿಂದ ಸ್ವಲ್ಪ ಬೆಳಗ್ಗೆ ಬೇಗ ಎದ್ದು ಫಸ್ಟು ಬಾಗಿಲು ಪೂಜೆ ಮಾಡಿ ಮನೆಯೆಲ್ಲ clean ಮಾಡಿಕೊಂಡೆ. ಮತ್ತು ದೇವ್ರ ರೂಮ್ನ clean ಮಾಡಿ ದೇವ್ರ ಮನೆಯಲ್ಲಿರೋವಂಥ ಐಟಮ್ಸ್ನ clean ಮಾಡೋಣ ಅಂತ ತೊಗೊಂಡು ಬಂದೆ. ನಾನು ಸಿಲ್ವರ್ ಐಟಮ್ಸ್ನ ವಾಶ್ ಮಾಡೋಕ್ಕೆ ಕೋಲ್ಗೇಟ್ನ ಯೂಸ್ ಮಾಡ್ತೀನಿ. ಯಾವುದೇ ಥರ ಸ್ಕ್ರಬ್ಬರಿಂದ ಸ್ಕ್ರಬ್ ಮಾಡಲ್ಲ, ಯಾಕೆಂದರೆ ಸ್ಕ್ರಬ್ಬರ್ ಯೂಸ್ ಮಾಡೋದ್ರಿಂದ ಸಿಲ್ವರ್ ಐಟಮ್ ಸ್ಕ್ರ್ಯಾಚ್ ಆಗ್ಬೋದು ಅಂತ. ನಾನು ಚೆನ್ನಾಗಿ ಕೈಯಿಂದನೇ ಸ್ಕ್ರಬ್ ಮಾಡ್ತೀನಿ. ಕೈಯಿಂದಾನೇ ಕೊಳೆ ಇರೋ ಕಡೆ ಎಲ್ಲ ನೀಟಾಗಿ ಕೋಲ್ಗೇಟ್ ಎಲ್ಲನ ನೀಟಾಗಿ ಹಚ್ಚಿ ಸ್ಕ್ರಬ್ ಮಾಡಿ ತಕ್ಷಣವೇ ವಾಶ್ ಮಾಡ್ಬೋದು. ಯಾವುದೇ ಥರ ಟೈಮ್ ತಗೊಳ್ಳೋದಿಲ್ಲ. ಮತ್ತು ನಾವು ಕೋಲ್ಗೇಟ್ನ ನಾವು ಬಳಸಿ ಬಿಟ್ಟಿರೋವಂಥ ಕೋಲ್ಗೇಟ್ನ ಯೂಸ್ ಮಾಡಬಾರ್ದು, ಯಾಕೆಂದರೆ ದೇವ್ರ ಹತ್ರ ದೀಪ ಎಲ್ಲ ಹಚ್ಚೋದ್ರಿಂದ ನಾವು ಹೊಸ ಕೋಲ್ಗೇಟ್ನ ಯೂಸ್ ಮಾಡಿದ್ರೆ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಯಾವ ಥರ ಹೊಸಾದ್ರ ಥರ ಫಳ ಫಳ ಅಂತ ಹೊಳಿತಿದೆ ಅಂತ. ಯಾವುದೇ ಥರ ಟೈಮು ತಗೊಳ್ಳೋದಿಲ್ಲ, ಮತ್ತು ಯಾವುದೇ ಥರ ಎಕ್ಸ್ಪೆನ್ಸಿವ್ ಅಲ್ಲ, ತುಂಬ ಈಸಿಯಾಗಿ clean ಮಾಡ್ಬೋದು. ನಿಮಗೆ ಗೊತ್ತಾಗ್ತಾಯಿದೆ ಡಿಫ್ರೆನ್ಸ್ ಫಸ್ಟ್ ಇದ್ದಿದ್ದಕ್ಕೂ ಈಗೂ. ನಾನು ಇವತ್ತು ಸೋಮವಾರ ನಾರ್ಮಲ್ಲಾಗಿ ದೇವ್ರ ಫೋಟೋಗಳನ್ನು ಪೂಜೆ ಮಾಡಿದೆ. ಕಾಮಾಕ್ಷಿ ದೀಪನ ಇವತ್ತು ಪೂಜೆ ಮಾಡಲಿಲ್ಲ, ಯಾಕೆಂದರೆ ಕಾಮಾಕ್ಷಿ ದೀಪನ ಮಂಗಳವಾರ ಮತ್ತು ಶುಕ್ರವಾರ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ನಾಳೆ ಪೂಜೆ ಮಾಡೋಣ ಕಾಮಾಕ್ಷಿ ದೀಪನ ಅಂತ ಇವತ್ತು ಜಸ್ಟ್ ದೇವ್ರ ಫೋಟೋಗಳನ್ನ ದೇವ್ರ ಪೂಜೆ ಮಾಡಿದೆ. ಮತ್ತು ಕಾಮಾಕ್ಷಿ ದೀಪನ ಇವತ್ತೇ ವಾಶ್ ಮಾಡಿ ಇಟ್ಕೊಂಡೆ, ಯಾಕೆಂದರೆ ಯಾವುದೇ ಕಾರಣಕ್ಕೂ ಕಾಮಾಕ್ಷಿ ದೀಪನ ಮಂಗಳವಾರ ಮತ್ತು ಶುಕ್ರವಾರ ವಾಶ್ ಮಾಡಬಾರ್ದು. ಹಾಗಾಗಿ ಇವತ್ತೇ ವಾಶ್ ಮಾಡಿ ಇಟ್ಕೊಂಡೆ. ಇವತ್ತು ದೇವ್ರ ಪೂಜೆ ಎಲ್ಲ ಮುಗಿಸಿ ನಮ್ಮದು ಡೈಲಿ ವರ್ಕ್ ಏನೇನಿದೆ ಅದನ್ನೆಲ್ಲ ಮುಗಿಸಿದ್ವಿ. ಅಷ್ಟರೊಳಗೆ ತುಂಬ ಮಳೆ ಸ್ಟಾರ್ಟ್ ಆಗೋಯಿತು. ಇವತ್ತು ಫುಲ್ ಡೇ ತುಂಬ ಮಳೆ, ಹಾಗಾಗಿ ಇವತ್ತು ಹೊರಗಡೆ ಯಾವುದೇ ಜಮೀನಿನ ಕೆಲಸನ ಮಾಡಲಿಲ್ಲ. ನನ್ನ ಮಗನಿಗೆ ಇವತ್ತು ಒಂದು ಲೋಕಲ್ ಹಾಲಿಡೇ ಇದ್ದಿದ್ದರಿಂದ ಫುಲ್ ಡೇ ಅವನ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಷ್ಟರೊಳಗೆಲ್ಲ ಸಂಜೆ ಆಗೋಯಿತು. ನಮ್ಮದು ಮತ್ತೆ ನಾರ್ಮಲ್ ಸಂಜೆ ಕೆಲಸಗಳು ಸ್ಟಾರ್ಟ್ ಆಯಿತು. ಹಸುಗೆ ಮೇವು ಹಾಕಿ ಹಾಲು ಕರೆದು ಕಾಫಿ ಕುಡಿದ್ವಿ. ಅಷ್ಟರೊಳಗೆ ಕತ್ತಲೆ ಆಯಿತು. ಕೊಟ್ ಕೊಟ್ಟಿಗೆಗೆ ಹಸುನ ಕಟ್ಟಿ, ಕುರಿನ ಕಟ್ಟಿ, ಕೋಳಿನ ಕೂಡಿದ್ವಿ. ಇವತ್ತು ಊರಿಂದ ನಮ್ಮಪ್ಪ ಬಂದಿದ್ದರು. ನನಗಂತೂ ತುಂಬ ಖುಷಿಯಾಯಿತು. ನನ್ನ ಮಗನಿಗಂತೂ ಫುಲ್ ಖುಷಿ ಇವತ್ತು, ಯಾಕೆಂದರೆ ನಮ್ಮಪ್ಪ ಯಾವಾಗಲೂ ಬಂದ್ರೂ ಅವನಿಗೊಂದು ಫುಲ್ ಬ್ಯಾಗು ಏನಾದರೂ ತಂದಿರ್ತಾರೆ. ಹಾಗಾಗಿ ಅದನ್ನೆಲ್ಲ ಫುಲ್ ತೆಗೆದು ಏನೇನು ತಂದಿದ್ದಾರೆ ಅಂತ ಎಲ್ರಿಗೂ ತೋರಿಸಿ ಎಕ್ಸ್ಪ್ಲೈನ್ ಮಾಡೋದೇ ಆಗೋಗುತ್ತೆ. ಇದು ಇದು ಆ ಟೈ ಇದು ಆ ಐಟಮ್, ಇದು ಇದು ಐಟಮ್, ಇದು ಅಷ್ಟಿದೆ, ಇದು ಇಷ್ಟಿದೆ ಅಂತೆಲ್ಲ ಫುಲ್ ಎಲ್ಲ ನನಗೂ ಮತ್ತು ಅವ್ರ ಪಪ್ಪಂಗೂ ಫುಲ್ ಎಲ್ಲ ತೋರಿಸೋದೇ ಆಗೋಯಿತು. ಇವತ್ತಂತೂ ಯಾವುದೇ ಹೋಮ್ವರ್ಕ್ ಇಲ್ಲ, ಏನು ಬರೆಯೋದು ಓದೋದು ಏನೂ ಇಲ್ಲ. ಹಾಗಾಗಿ ಫುಲ್ ಖುಷಿಯಾಗಿದ್ದ, ಫುಲ್ ಖುಷಿಯಾಗಿ ಆಟ ಆಡಿಕೊಂಡು ಎಂಜಾಯ್ ಮಾಡ್ಕೊಂಡಿದ್ದ. ಇವತ್ತು ನಾರ್ಮಲಾಗಿ ಎಲ್ಲ ಊಟ ಊಟನ ಮುಗಿಸ್ಕೊಂಡು ಬೇಗ ಮಲ್ಕೊಂಡ್ವಿ. ಇವತ್ತಿಂದ ಏನು ಅಂತ ಹೊರಗಡೆ ಕೆಲಸಗಳಿಲ್ದಿರೋದ್ರಿಂದ ನನ್ನ ವೀಡಿಯೋ ಬೇಗ ಮುಗ್ದೋಯ್ತು. ಹಾಗಾಗಿ ಇವತ್ತಿಂದು ನಮ್ಮ ದಿನ ತುಂಬ ಸಿಂಪಲ್ ಆಗಿತ್ತು. ಸೊ ನಿಮಗೆ ಈ ವಿಡಿಯೋ ಇಷ್ಟ
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.